ಧರ್ಮಗ್ರಂಥಗಳನ್ನು ಯಾಕೆ ಓದಬೇಕು? ಒಂದೊಂದು ಸಮುದಾಯದ ಜನರಿಗೆ ಅವರದೇ ಆದ ಧರ್ಮಗ್ರಂಥಗಳಿರುತ್ತವೆ. ದೇವರನ್ನು ಅರಿಯಲು, ಧರ್ಮವನ್ನು ತಿಳಿಯಲು ಧರ್ಮಗ್ರಂಥಗಳನ್ನು ಓದಬೇಕು. ಧರ್ಮಗ್ರಂಥಗಳನ್ನು ಯಾಕೆ ಓದಬೇಕು ಎಂದು ನೀವು ಕೇಳಬಹುದು. ಭಗವಂತನ ಅರಿವು, ಹುಟ್ಟು, ಸಾವು, ಜೀವನ, ಮನುಷ್ಯನ ಅಸ್ತಿತ್ವ, ಹೀಗೆ ಹಲವಾರು ವಿಷಯಗಳನ್ನು ಇವುಗಳು ತಿಳಿಸುತ್ತವೆ. ಮನುಷ್ಯ ತನ್ನ ಅಸ್ತಿತ್ವವನ್ನು ಮತ್ತು ತನಗೆ ಜೀವನ ಕೊಟ್ಟ ಭಗವಂತನನ್ನು ತಿಳಿದುಕೊಳ್ಳಬೇಕು. ಮನುಷ್ಯನಿಗೆ ಒಂಟಿಯಾಗಿ ಇವುಗಳನ್ನು ತಿಳಿಯುವಲ್ಲಿ ಕಷ್ಟವಾಗಬಹುದು. ಇದಕ್ಕೆ ಗ್ರಂಥಗಳು ಸಹಾಯ ಮಾಡುತ್ತವೆ. ಇವುಗಳು ನಿಮ್ಮನ್ನು ಆಲೋಚಿಸುವಂತೆ ಮಾಡಿ ಜ್ಞಾನವನ್ನು ಹೆಚ್ಚಿಸುತ್ತವೆ, ಸತ್ಯ ಮಾರ್ಗದ ಕಡೆಗೆ ಕರೆದೊಯ್ಯುತ್ತವೆ. ಯಾವ ವ್ಯಕ್ತಿ ತನ್ನ ಸಮುದಾಯದ ಧರ್ಮಗ್ರಂಥಗಳನ್ನು ಮಾತ್ರ ಓದುತ್ತಾನೋ ಅವನಿಗೆ ಬೇರೆಯವರ ನಂಬಿಕೆಗಳೆಲ್ಲ ವಿರುದ್ಧವಾಗಿ ಕಾಣುತ್ತವೆ. ಆಗ ಅವನು ದೇವರು, ಧರ್ಮಗಳು ಬೇರೆ ಬೇರೆ ಎಂದು ಭಾವಿಸಿ ಅವನಲ್ಲಿ ದ್ವೇಷ ಉಂಟಾಗಿ ಅಜ್ಞಾನದಿಂದ ಪರರನ್ನು ದ್ವೇಷಿಸುತ್ತಾ ಅಧರ್ಮದ ದಾರಿಯಲ್ಲಿ ನಡೆಯಬಹುದು. ಹಾಗಾಗಿ ಎಲ್ಲ ಧರ್ಮಗ್ರಂಥಗಳನ್ನು ಓದಿ. ಎಲ್ಲ ಧರ್ಮಗ್ರಂಥಗಳು ಹೇಳುವುದು ಒಂದೇ, ದೇವರು ಒಬ್ಬನೇ ಎಂದು. ಎಲ್ಲರಿಗೂ ದೇವರು ಒಬ್ಬನೇ ಎಂದ ಮೇಲೆ ಎಲ್ಲ ಮನುಷ್ಯರು ಒಂದೇ ಎನ್ನುವ ಸತ್ಯ ನಿಮಗೆ ಅರಿವಾಗುತ್ತದೆ. ಆಗ ನೀವು ಎಲ್ಲರನ್ನೂ ಸಮನಾಗಿ ಕಾಣುತ್ತೀರಿ. ನಿಮ್ಮಲ್ಲಿ ಮಾನವೀಯತೆ ಹೆಚ್ಚುತ್ತದೆ. ನಿಮ್ಮ ಜೀವನಕ್ಕೆ ಒಂದು ಅರ್ಥ ಸಿಗುತ್ತದೆ.